ರಾಶಿ ಇಂದ ಏನಾಗಲ್ಲ ಅಣ್ಣ. ಕನ್ಯಾ ರಾಶಿ ಅವ್ರಿಗೆ ಕನ್ಯಾ ಸಿಗ್ತಾ ಇಲ್ಲ, ಕುಂಭ ರಾಶಿ ಅವ್ರಿಗೆ ಮಹಾಕುಂಭ ಮೇಳಕ್ ಹೋಗಕ್ಕಾಯ್ತಿಲ್ಲ, ಸಿಂಹ ರಾಶಿ ಅವ್ರಿಗೆ ರೋಡಲ್ಲಿ ನಾಯಿ ಅಡ್ಡಾಡ್ಸ್ತೈತೆ, ಸ್ಕಾರ್ಪಿಯೋ ರಾಶಿ ಅವ್ರಿಗೆ ಮಾರುತಿ ಏಟ್ ಹಂಡ್ರೆಡ್ ತಗೊಳಕಾಯ್ತಿಲ್ಲ, ಧನರಾಶಿಯವ್ರ ಜೀವನದಲ್ಲಿ ಧನನೇ ಇಲ್ಲ, ಇನ್ ತುಲಾ ರಾಶಿಯವ್ರ ಬಗ್ಗೆ ಮಾತಾಡಂಗೇ ಇಲ್ಲ. ಹಲೋ, ರಮೇಶನ್ ಮನೇಲಿರೋ ಕೋಳಿ ಸುರೇಶನ್ ಮನೆಗೆ ಹೋಗ್ಬಿಟ್ಟು ಮೊಟ್ಟೆ ಇಕ್ಕುತ್ತೆ. ಇವಾಗ ಮೊಟ್ಟೆ ಯಾರ್ದು ಅಂತ ಹೇಳಪ್ಪ. ಮೊಟ್ಟೆ ಈಗ ಸುರೇಶಿಂದ, ಯಾಕಂದ್ರೆ ಕೋಳಿ ಸುರೇಶನ್ ಮನೇಲಿ ಬಂದಿರ್ತಲ್ಲ, ಯಾರ ಮನೇಲಿ ಬಂದ್ ಮೊಟ್ಟೆ ಇಡುತ್ತೋ ಅವ್ರದೇ ಮೊಟ್ಟೆ. ಇಲ್ಲ ಲೇ. ಇಲ್ವಾ? ಮತ್ತಿನ್ಯಾರ್ದು ಮೊಟ್ಟೆ? ಕೋಳಿದಲ್ಲಿ. ಈಗ ಒಂದ್ ಆನೆ ಈಜಾಡಕ್ ಕೆರೆ ಒಳಗ್ ಹೋಗುತ್ತೆ, ಆಚೆ ಹೆಂಗ್ ಬರುತ್ತೆ? ಈಗ ಹೆಂಗ್ ಬರುತ್ತೆ? ಹೆಂಗ್ ಹೋಗಿರುತ್ತೋ ಹಂಗೆ ವಾಪಸ್ ಬರುತ್ತೆ. ಇಲ್ಲ ಲೇ. ಮತ್ತೆ ಯಾವ ಆಗ್ಬಿಟ್ಟು ಆಚೆ ಬರುತ್ತಲೇ?
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಒಬ್ಬ ಹುಡುಗ ಪ್ರತಿ ವರ್ಷ ಅವ್ನ್ ಬರ್ತಡೆಗೆ ಉಂಡಿಗೆ ಒಂದ್ ರೂಪಾಯಿ ಹಾಕ್ತಿದ್ನಂತೆ. ಅರವತ್ ವರ್ಷ ಆದ್ಮೇಲೆ ನೋಡಿದ್ರೆ ಅದ್ರಲ್ಲಿ ಬರೀ ಹನ್ನೆರಡು ರೂಪಾಯಿ ಐತಂತೆ. ಹೆಂಗೆ? ಹೆಂಗೆ ಅಂದ್ರೆ ಅವ್ನ್ ಯಾರ ಚಪ್ಪಲಿ ಇರ್ತಾನೆ, ಎತ್ಕೊಂಡಿರ್ತಾನೆ. ಇಲ್ಲ ಲೇ. ಮತ್ತೆ ಅವ್ನ್ ಬರ್ತಡೆ ಫೆಬ್ರವರಿ ಇಪ್ಪತ್ತೊಂಬತ್ತು ಇತ್ಲೇ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಓಕೆ, ಲಾಸ್ಟ್ ಅಂಡ್ ಫೈನಲ್ ಕೇಳ್ಕೊಂಬಿಡು. ಹೇಳು. ಒಬ್ಬ ಹುಡುಗಂಗೆ ಹೆವಿ ಶುಗರ್ ಇರುತ್ತೆ. ಡಾಕ್ಟರ್ ಅವ್ನ್ಗೆ ಸ್ವೀಟ್ ಬಿಟ್ಬಿಡು ಅಂತ ಹೇಳ್ತಾರೆ. ಅವನು ಲೈಫ್ ಪೂರ್ತಿ ಸ್ವೀಟ್ ತಿನ್ನಲ್ಲ, ಯಾಕೆ ಹೇಳು? ಇದಕ್ಕೂ ಯಾವ್ದೋ ಉಲ್ಟಾ ಸೀದಾ ಆನ್ಸರ್ ಇರುತ್ತೆ ಪಕ್ಕ. ಯಾಕಂದ್ರೆ ಯಾಕಂದ್ರೆ ಅವನ್ಗೆ ನಾನ್ ಹೇಳ್ತೀನಿ ಕೇಳು. ಹೇಳು. ಯಾಕಂದ್ರೆ ಆವಾಗ್ಲೇ ಹೇಳದ್ನಲ್ಲ, ಅವನಿಗೆ ಶುಗರ್ ಇರುತ್ತೆ, ಡಾಕ್ಟರ್ ಇರ್ತಾರೆ, ಅದಕ್ಕೆ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಶ ಮಾಡ್ಬೇಕು.
ಮಗ ಇವತ್ ಮ್ಯಾಚ್ ಲೇ. ಹಾ ಹಾ ಬರ್ತೀವಿ ಬರ್ತೀವಿ, ಇವತ್ ಮ್ಯಾಚ್ ನಮ್ದ. ಲೌಡ ಲೌಡ ನಿಮ್ದ. ನಿಮ್ ಹೋಮ್ ಗ್ರೌಂಡಿಗೆ ಬಂದ್ ನಿಮ್ಗ ಹೊಡಿತೀವಿ ಲೇ ಇವತ್ತ. ಆ ನಮ್ ಹೋಮ್ ಗ್ರೌಂಡಿಗೆ ಬಂದ್ ನಮಗ ಹೊಡಿತೀರಿ. ಹೊರಗ್ ಹೋಗಿ ಎಷ್ಟು ದಿವಸ ಆತ, ಇನ್ನು ನಮಗ್ ಹೊಡೆದ್ ಏನ್ ಉಪಯೋಗ್ಲಿ? ನಿಮ್ಗೇನ್ ಒಮ್ಮೆ ಕಪ್ ಕೊಟ್ಟು ಬಿಡ್ತಾರನ್ರಿ. ಆದ್ರೂ ಒಂದ್ ಆದ್ರೂ ಪಾಪಿ ವರ್ಷ ಎಲ್ಲಾರ್ ಕಡೆ ಹೊಡಸ್ಕೊಂಡ್ ಹೊಡಸ್ಕೊಂಡ್ ಬ್ಯಾಕ್ ಅಂದ್ರು ಫುಲ್ ನುಸಾತಿರ್ಬೇಕ ಗ್ಲೇ. ಇನ್ನೊಂದ ಹೊರಗ್ ಗ್ರೌಂಡಿಂದ ಬರೋ ಮುಂದ ಆರ್ ಸಿ ಬಿ ಹುಲಿಗಳು ಇರ್ತಾವ, ಓಡಾಡ್ಸಿ ಓಡಾಡ್ಸಿ.
ಅರ್ಥ ಆಯ್ತು ಅನ್ಸುತ್ತೆ.
ಏ ನೀ ಎಟ್ಟ ಮಾಡಿದ್ರಿ ಇವತ್ ಮ್ಯಾಚ್ ನಮ್ದರಿ. ಯಾವ್ದೋ ನಾಯಿ ಹೂಸ್ ಬಿಟ್ಟಂಗಾತ್ ನೋಡ್ಲಿ, ಹೊಲಸ್ ನಾರಾತೈತಿ. ಚಿ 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 ಎಸ್ ಕೆ. ಆದ್ರೂ ಬಿಡ್ಲಿ ಮಗ, ನಾವೆಲ್ಲ ನೂರ್ ರನ್ನಿಗೆಲ್ಲ ಆಲ್ಔಟ್ ಆಗಂಗಿಲ್ಲ. ಲೇ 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 ಅಸಹ್ಯ ಮಾಡ್ಬೇಡ್ಲಿ.
ನನಗಿದ್ರ ಒಂಥರ ಸಂತೋಷ.
ತಡಿಯ, ನಮ್ ಸಿ ಎಸ್ ಕೆದವ್ರಿಗೆ ಫೋನ್ ಹಚ್ಚುನು.
Calling is either switched off or not reachable at the moment.
ವಾಹ್ ನೋಡ, ನಮ್ಮ ಆರ್ ಸಿ ಬಿ ಬರ್ತಕ್ಕ ಫೋನ ಸ್ವಿಚ್ ಆಫ್ ಹೋಗವಾರ. Haters switch off. ಏನೋ ಹೇಳಿದ್ರಿ ನಮ್ ಗ್ರೌಂಡಿಗೆ ಬಂದ್ ನಮ್ಗ ಹೊಡಿತೀರತ್ತ. ನಿಮ್ಮ ನಡೆ ಮನೆ ಕಡೆ ಹೋಗ್ರಿ ಹೋಗ್ರಿ, ಮನೆಗ್ ಹೋಗಿ ಮಕ್ಕೋರಿ. ಸಿ ಎಸ್ ಕೆ ದವ್ರು ಕುಡಿತಾರ ಸ್ಟಿಂಗ್, I P L ಕದ ನಮ್ ಕೊಹ್ಲಿ ಕಿಂಗ್.
ಹೊಡೆದ್ರು ಹೊಡೆದ್ರು ಹುಚ್ಚರ ಹೊಡ್ದಂಗ್ ಹೊಡೆದ್ರು.
ಅಕ್ಕನ್ ಇವತ್ ಒಳ್ಳೆ ಕಾಸ್ ಮಾಡ್ಬಿಡು.
ಹಲೋ
ಹಲೋ, ಶ್ರೀರಾಮ್ಪುರ ಸೀನಾ ಮಾತಾಡ್ತಾ ಇದೀನಿ. ನಿನ್ ಮಗ ನಮ್ಮ ಹತ್ರ ಅವನೇ.
ಹಾ, ಬೇಗ ಐದ್ ಲಕ್ಷ ಕೊಡು.
ಏ ಲೋಡೆ, ನಾನೇ ಕೊಡ್ಲಿ ನಿಂಗೆ?
ಯಾಕಂದ್ರೆ ನನ್ ಮಗ ನಿನ್ನ ಹತ್ರ ಅವನಲ್ಲ.
ಹಾ, ಅದಕ್ಕೆ ನೀನ್ ಇವನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ನೀನ್ ನಂಗೆ ಕಾಸು ಕೊಡ್ಬೇಕಲ್ಲ.
ನಾನ್ ನನ್ ಮಗನ್ ಕರ್ಕೊಂಡು ಹೋಗ್ಬೇಕಾದ್ರೆ ಕಾಸು ಕೊಡ್ಬೇಕಾ?
ಹಾ.
ಹಂಗಾರೆ ನೀನ್ ನನ್ ಮಗನ್ ಕರ್ಕೊಂಡು ನೀನ್ ನಂಗೆ ಕಾಸೇ ಕೊಟ್ಟಿಲ್ಲ.
ಓಯ್, ನಾನ್ ಯಾಕೋ ಕಾಸು ಕೊಡ್ಲಿ?
ಏ ಲವಡೆ ಕೇಬಲ್, ನೀನ್ ತಾನೇ ನನ್ನ ಮಗನ್ ಕರ್ಕೊಂಡು ಹೋಗಿರೋದು. ಅರ್ಥ ಆಗಿಲ್ವಾ?
ಹಾ.
ನೀನ್ ಯಾವ್ದ್ರ ಕಾಸು ಕೇಳ್ತಿದ್ಯಾ?
ಆ ಹುಡ್ಗುಂದು.
ಆ ಹುಡುಗ ಯಾರು?
ನಿಮ್ ಮಗ.
ಮತ್ತೆ ಕಾಸು ಯಾರು ಕೊಡ್ಬೇಕು?
ನಾನ್ ನಿನಗ್ ಕೊಡ್ಬೇಕು.
ಇವಾಗ ಅರ್ಥ ಆಯ್ತಾನೆ? ಕಳ್ಸು ಕಾಸು.
ಒಂದ್ ನಿಮಿಷ, ನಾನು ನಿಮ್ ಮಗನ್ ಬದ್ಲು ಕಾಸು ಕೇಳ್ತಾ ಇದೀನಿ.
ಸೊ ಮಗು ಯಾರ ಹತ್ರ ಇರುತ್ತೆ ಅವ್ರು ಕಾಸು ಕೊಡ್ತಾರೆ.
ಹಾ.
ಮತ್ ಮಗು ಯಾರ ಹತ್ರ ಐತೆ?
ನನ್ನ ಹತ್ರ ಐತೆ.
ಮತ್ ಕಳ್ಸು ಕಾಸು.
ಅಯ್ಯೋ, ಓಯ್ ಓಯ್, ನಾನ್ ಕಿಡ್ನಾಪರ್, ನನಗ್ ತಾನೇ ಕಾಸು ಸಿಗ್ಬೇಕು.
ಒಂದೊಂದಲ್ಲ. ಆ ಅದ್ಯಾವಾಗ ನಿನ್ ಮಗ ಕಿಡ್ನಾಪ್ ಆದಾಗ.
ಓ ಹೌದು. ಏಯ್ ಏಯ್, ಹಲೋ ಹಲೋ.
ಹೊಟ್ಟೆ ಎಷ್ಟು ಉರ್ತಾವ್ರೋ ಆ ಭಗವಂತನ.
ಮೊನ್ನೆಯಿಂದ ನನಗೊಂದ್ ಮಾತು ಗೊತ್ತಾಗ್ತಾ ಇಲ್ಲ. ಯಾವ್ದ್ ಮಚ? ಅವತ್ತು ಬ್ರೇಕಪ್ ಆದಲ್ಲೂ ನೀನ್ ನನ್ ಜೊತೆ ಇದ್ದೆ, ಫ್ರೆಂಡ್ ಅಂತ ನಾನು ಇದೀನಿ ಅಲ್ವಾ ಮಚ? ಅವತ್ತು ಆಕ್ಸಿಡೆಂಟ್ ಆದಲ್ಲೂ ನೀನ್ ನನ್ ಜೊತೆ ಇದ್ದೆ ಮಚ, ನೀನ್ ನನ್ ಪ್ರಾಣ ಮಚ. ದುಡ್ಡು ಎಲ್ಲ ಖಾಲಿ ಆದ್ಮೇಲೂ ನೀನ್ ನನ್ ಜೊತೆ ಇದ್ದೆ ಮಚ, ಹೌದು ಅಲ್ವಾ? ಮನೆಯಿಂದ ಹೊರಗಾಗ್ದಾಗ್ಲೂ ನೀನ್ ನನ್ ಜೊತೆ ಇದ್ದೆ ಮಚ, ಫ್ರೆಂಡ್ಶಿಪ್ಗೋಸ್ಕರ ಮಚ. ದರಿದ್ರು ನನ್ ಮಗ ನೀನು, ದೂರ ಇರೋ ಲೌಡೆ ನೀನ್ ನನ್ನಿಂದ ಮಚ. ಎಣ್ಣೆ ಹೊಡೆಯಲ್ಲ ಅಂದ್ರೂ ಹೊಡೆಸ್ತೆ, ಸಿಗರೇಟ್ ಸೇದಲ್ಲ ಅಂದ್ರೂ ಸೇಸ್ತೆ, ಕೂಲಿಪ್ ಹಾಕಲ್ಲ ಅಂದ್ರೂ ಹಾಕ್ಸ್ತೆ. ಇದ್ರಲ್ಲಿ ಅರ್ಥ ಮಾಡ್ಕೋ ನಾನ್ ನಿಮ್ಗೆ ಎಷ್ಟು ಬೆಸ್ಟ್ ಫ್ರೆಂಡ್ ಅಂತ. ಅಯ್ಯೋ ಲೌಡೆ ಕೆಬಾಲ್, ನನ್ನ ಹಾಳು ಮಾಡಿರೋ ಬೋಳೆ ಮಗನೇ ನೀನು. ಹಾ ಹಾ, ಹೊಸ ಹೊಸ ಬಟ್ಟೆ. ಹಗ್ಗ ಆದ್ರೂ ಒಳಗಡೆ ಹಾಕೋ, ಹಗ್ಗ ಎಲ್ಲಾರು ಒಳಗಡೆ ಹಾಕಿದ್ರೆ ನನ್ನ ತಮ್ಮಣ್ಣೇನ್ ಹಾಕೊಂಡ್ಬಿಡ್ತಾನೆ.
ತುಂಡ್ ಹೈಕ್ಳ ಸಾವಾಸ ಮೂರೊತ್ತು ಉಪವಾಸ.
ಯಾವಾಗಾದ್ರೂ ಯಾರ ಜೊತೆನ ರಿಲೇಶನ್ಶಿಪ್ ಅಲ್ಲಿ ಇದ್ರ? ಇಲ್ಲ ಬ್ರದರ್, ಯಾರ ಜೊತೆ ಇಲ್ಲ. ಏನ್ ಕಾರಣ ಅಂತ ಕೇಳ್ಬೋದಾ? ಚಿಕ್ಕವನಿಂದ ನಮ್ಮಮ್ಮ ದೃಷ್ಟಿ ತೆಗೆದು ಯಾರ ಕಣ್ ಬೀಳ್ದೇ ಇರ್ಲಿ ಅಂತ ಇನ್ನುವರೆಗಾದ್ರೂ ಯಾರ ಕಣ್ಣು ಎತ್ ನೋಡಿ ಇಲ್ಲ.
ಲೋ ಮಚ್ಚಿ, ಅರ್ಜೆಂಟ್ ಒಂದ್ ಐನೂರು ರೂಪಾಯಿ ಕಾಸಿದ್ಯಾ ಕೊಡೋ.
ಹಾ. ಮಚ್ಚಿ, ನನ್ನ ಹತ್ರ ಒಂದ್ ರೂಪಾಯಿನ ಇಲ್ಲ ಲೋ.
ಲವ್ ಮಚ್ಚಿ, ಪ್ಲೀಸ್ ನೋಡಲೇ.
ಮಚ್ಚಿ, ನಿನ್ಗೋಸ್ಕರ ಪ್ರಾಣನ ಕೊಡ್ತೀನಂತೆ, ಇನ್ನು ಐದ್ನೂರು ರೂಪಾಯಿ ಕೊಡಲ್ಲ.
ಹೌದಾ ಲವ್, ಸರಿ, ಯಾರಿಗಾದ್ರೂ ಫೋನ್ ಹಾಕಾದ್ರೂ ಕೇಳೋ.
ಐರಾ ಮಚ್ಚಿ, ಫೋನ್ ಹಾಕ್ತೀನಿ ಇರು.
ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವು.
ಅವನ ಅಕ್ಕನ್ ಇವತ್ತಿ ಮನೇಲಿರೋ ದುಡ್ಡನ್ನೆಲ್ಲ ದೆಪ್ಕೊಂಡು ಹೋಗ್ಬಿಡ್ಬೇಕು. ಅಣ್ಣ, ಏನಾದ್ರೂ ಹೆಲ್ಪ್ ಬೇಕಿತ್ತಣ್ಣ? ನಾನೊಬ್ಬ ಪ್ರೊಫೆಷನಲ್ ಬೀಗ ತೆಗಿಯೋನು, ಆದ್ರೂ ಸ್ವಲ್ಪ ಹೆಲ್ಪ್ ಮಾಡ್ಬಿಡು ನನಗೆ. ಅಣ್ಣ, ಇವ್ಳು ಕೊಟ್ರೆ ಮಾತ್ರ ಮಾಡ್ಕೊಡ್ತೀನಿ. ಇದಾ, ಇದನ್ ತೆಗಿಬೇಕು ಅಂದ್ರೆ ಐನೂರು ರೂಪಾಯಿ ಆಗುತ್ತೆ. ತಗೋ ತಗೋ, ಬೇಗ ತಗೋ, ಓಪನ್ ಮಾಡ್ಕೊಡು. ಅಣ್ಣ, ನಾನು ಏನ್ ಅನ್ಕೊಂಡ್ನೋ ಅದಕ್ಕಿಂತ ತುಂಬಾ ಕಷ್ಟ ಇದೆ ಇದು. ಐನೂರು ರೂಪಾಯಿ ಅಲ್ಲೆಲ್ಲ ಆಗಲ್ಲ, ಎರಡ್ ಸಾವಿರ ಕೊಟ್ರೆ ಮಾಡ್ಕೊಡ್ತೀನಿ. ಅವ್ಡೆ ಕಳ್ತನ ಮಾಡಿ ದುಡ್ಡು ದೆಪ್ಪ ಅನ್ನೋದು ಇವನೇ ನನ್ನ ದುಡ್ಡು ದೆಪ್ತವನಲ್ಲ ಗುರು. ಹೋಗ್ಲಿ ತಗೋ, ಮಾಡ್ಕೊಡು ಬೇಗ. ಏ, ಇವತ್ತು ಫುಲ್ ದುಡ್ಡಾಯ್ದ್ರೆ ದುಡ್ಡು. ನನ್ ಮನೆಗೆ ನನಗೆ ದುಡ್ಡು ಕೊಟ್ಟು ಬೀಗ ತೆಗೆಸ್ಕೊತಿಯಲ್ಲ ಅವ್ರೆ. ಅಡಿಗೆಯಿಂದ ನನ್ ದುಡ್ಡು ತಾನು ನನಗೆ ಹೊಡೆದೋಗ್ಬಿಟ್ಟಲ್ಲ ಇದ್ರು ನನ್ ಮಗ. ನನ್ ದುಡ್ಡು ಕೊಡ, ಅದ ದುಡ್ಡು ಕೊಡ.